ऑथेंटिक न्यूज़ 19 में आपका स्वागत है आइए देखते हैं आज की न्यूज़ जगत्ನದಂತ ಇರತಕ್ಕಂತ ಎಲ್ಲ ಕನ್ನಡ ಗೆರಿಗೆ ಕನ್ನಡ ಅಭಿಮಾನಿಗಳಿಗೆ 70ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ತಿಳಿಸುತ್ತಾ ಇವತ್ತು ಇಡಿ ದೇಶದಂತ ಕರ್ನಾಟಕ ಒಂದು ಒಳ್ಳೆಯ ರಾಜ್ಯವಾಗಿ ಬೆಳವಣಿಗೆ ಆಗುವಂತ ನಿಟ್ಟಿನಲ್ಲಿ ಜಿ ಡಿ ಪಿಯಲ್ಲಿ ಬೆಳವಣಿಗೆ ಹೊಂದುವಂಥ ನಿಟ್ಟಿನಲ್ಲಿ ಮತ್ತು ಇವತ್ತು ಐ ಟಿ ಬಿ ಟಿ ಸೆಕ್ಟರ್ನಲ್ಲಿ ಇಡೀ ಜಗತ್ತಿಗೆ ಕರ್ನಾಟಕ ಒಂದು ಮಾರ್ಗದರ್ಶನ ಮಾಡತಕ್ಕಂಥ ಪ್ರಯತ್ನದಲ್ಲಿ ನಾವೆಲ್ಲ ಇದ್ದೇವೆ ಹಾಗಾಗಿ ಎಲ್ಲರಿಗೂ ಮತ್ತೊಮ್ಮೆ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ನಾನು ಎಲ್ಲರಿಗೂ ತಿಳಿಸ್ತೇನೆ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಅವರು ಕರ್ನಾಟಕ ರಾಜ್ಯದ ಗೃಹ ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಘಟನೆಯನ್ನು ನಾನು ಅವ್ರು ನೆನಪಾಡ್ಕೊಡೋಕ್ಕೆ ಇಚ್ಛೆ ಬಿಡ್ತೀನಿ ಬೆಂಗಳೂರಿನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಆರ್ ಎಸ್ ಎಸ್ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ನಡೆದಾಗ ತಾವೇ ಸ್ವತಃ ರಾಜ್ಯದ ಗೃಹ ಸಚಿವರಾಗಿರ್ತಂಥ ಸಂದರ್ಭದಲ್ಲಿ ಬಂದು ಅದನ್ನು ಹಾಡಿ ಹೊಗಳಿರ್ತಕ್ಕಂಥವ್ರು ಯಾರಂದರೆ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅನ್ನುವಂಥದ್ದನ್ನು ನೆನಪಾರಬಾರ್ದು ಅವತ್ತು ಭಾಳ ಒಳ್ಳೆಯ ರೀತಿಯಾದಂಥ ಕೆಲಸ ನಡೀತಾ ಇದೆ ಸಂಘದ ಕಡೆಯಿಂದ ಅನೇಕ ಸೇವಾ ಕಾರ್ಯಗಳೇ ನಡೀತಾವೆ ಸಂಘದ ಕಡೆಯಿಂದ ಅಂತ ಹೇಳಿರ್ತಕ್ಕಂಥ ವ್ಯಕ್ತಿ ಇವತ್ತು ಈ ರೀತಿ ಹೇಳ್ತಾ ಇದೆ ಅಂತ ನೋಡಿದರೆ ಭಾಳ ಹಾಸ್ಯಾಸ್ಪದ ಆಗಿರ್ತಕ್ಕಂಥ ಸಂಗತಿ ಅನಿಸುತ್ತೆ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಹುಶಃ ಏನು ಅನಿಸೋದಂತಂದರೆ ಪ್ರಿಯಾಂಕಾ ಖರ್ಗೆ ಅವರು ಈ ಆರ್ ಎಸ್ ಎಸ್ ಬಗ್ಗೆ ಮಾತಾಡಿದ ಮೇಲೆ ಕರ್ನಾಟಕದಲ್ಲಿರ್ತಕ್ಕಂಥ ಯಾವೊಬ್ಬ ಸಚಿವರಾಗಲಿ ಮಂತ್ರಿಗಳಾಗಲಿ ಶಾಸಕರಾಗಲಿ ಯಾರೂ ಸಪೋರ್ಟ್ ಮಾಡಲಿಲ್ಲ ಇವತ್ತು ಭಾಳ ದುರ್ದೈವದ ಸಂಗತಿ ಕಾಂಗ್ರೆಸ್ ಅಂತಂದ್ರೆ ಸ್ವತಃ ಅವರ ತಂದೆಯವರೇ ಮಗನ್ನ ಸಪೋರ್ಟ್ ಮಾಡ್ತಕ್ಕಂಥ ದುರ್ದೈವದ ಸಂಗತಿ ಒದಗಿ ಬಂದಿರೋದು ಭಾಳ ದುರ್ದೃಷ್ಟಕರ ಅನ್ನುವಂಥದ್ದನ್ನು ಅಷ್ಟೇ ಸ್ಪಷ್ಟವಾಗಿ ಹೇಳೋಕ್ಕೆ ಇಚ್ಛೆ ಪಡ್ತೀನಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರೆ ತಾವು ಅರ್ಥ ಮಾಡ್ಕೊರಿ ಹೈದರಾಬಾದ್ ಕರ್ನಾಟಕದಲ್ಲಿ ಇದ್ದಂಥ ಸಂದರ್ಭದಲ್ಲಿ ರಜಾಕರ್ ಹಾವಳಿ ಇದ್ದಂಥ ಸಂದರ್ಭದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನು ಕೆಲಸ ಮಾಡಿದ್ದು ಅನ್ನುವಂಥದ್ದನ್ನು ತಾವು ನೆನಪು ಮಾಡ್ಕೋಬೇಕು ಇವತ್ತು ಅಲ್ಲಿ ಉಳಿದು ಬೆಳೆದಿರೋಕ್ಕೆ ಕಾರಣ ಅಂತಂದ್ರೆ ಅದು ಆರ್ ಎಸ್ ಎಸ್ ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು ನೋಡ್ರಿ ಬಿಜೆಪಿಗೆ ಟಾರ್ಗೆಟ್ ಮಾಡಕ್ ಏನು ಅವಶ್ಯಕತೆ ಇಲ್ಲ ಇವತ್ತು ಕಾಂಗ್ರೆಸ್ ತನ್ನ ವೈಫಲ್ಯವನ್ನ ಮುಚ್ಚಿಡ್ಲಿಕ್ಕೆ ಅನೇಕ ರೀತಿಯಾಗಿರ್ತಕ್ಕಂಥ ದಾಳಗಳನ್ನು ಉಳಿಸುವಂತ ಪ್ರಯತ್ನ ಮಾಡುತ್ತೆ ಇವತ್ತು ಆರ್ ಎಸ್ ಎಸ್ ಬ್ಯಾನ್ ಅನ್ನೋದು ಕೂಡ ಕೇವಲ ಖರ್ಗೆ ಅವರ ಕಡೆಯಿಂದ ಇದೊಂದು ಒಂದು ಹೊಸ ದಾಳ ಯಾಕಂದರೆ ಇವತ್ತು ಕರ್ನಾಟಕದಲ್ಲಿ ಇವತ್ತು ಗುಂಡಿ ಮುಚ್ಚೋಕೆ ಆಗಲಾರದಂತ ಪರಿಸ್ಥಿತಿ ಕರ್ನಾಟಕದಲ್ಲಿ ದುಸ್ಥಿತಿಗೆ ಬಂದಿದೆ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳು ಇವತ್ತು ನಡೀತಾ ಇಲ್ಲ ಎಲ್ಲವೂ ಕೂಡ ತಟಸ್ಥ ಆಗಿರ್ತಕ್ಕಂಥ ನೀತಿ ಕಾಂಗ್ರೆಸ್ನಲ್ಲಿ ಭಾಳ ದೊಡ್ಡ ರೀತಿಯಾಗಿರ್ತಕ್ಕಂಥ ಭಿನ್ನಮತ ಇವತ್ತು ಹೊರಗಡೆ ಬರ್ತಾ ಇದೆ ಬಹುಶಃ ಇವತ್ತು ಒಂದನೇ ತಾರೀಕು ಕರ್ನಾಟಕ ರಾಜ್ಯೋತ್ಸವ ಆದಮೇಲೆ ಹದಿನಾಲ್ಕನೇ ತಾರೀಕಿಂದ ಅದಕ್ಕೆ ಚಾಲನೆ ಸಿಗ್ತ ಇದಂತಕ್ಕಂಥ ನನಗಿರ್ತಕ್ಕಂಥ ಆಂತರಿಕ ವಿಷಯಗಳಿಂದ ತಿಳಿದು ಬಂದಿರತಕ್ಕಂಥ ಸಂಗತಿಗಳು ಹೀಗಾಗಿ ಅವನ್ನೆಲ್ಲವನ್ನು ಮುಚ್ಕೊಳಕ್ಕೆ ಏನು ಮಾಡಬೇಕು ಒಂದು ಸಲ ಹುಲಿ ಉಗುರ ತೊಗೊಂಬರ್ತಾರ ಒಂದು ಸಲ ಆರು ಜೊತೆ ಪ್ಯಾನ್ ಅನ್ನು ತೊಗೊಂಬರ್ತಾರೆ ಇನ್ನೊಂದು ಸಲ ಹತ್ತಾರು ಈ ರೀತಿ ಬೇಡರೋದಾಗಿರ್ತಕ್ಕಂಥ ವಿಷಯಗಳನ್ನು ಬಂದು ಜನರ ಅಟೆನ್ಷನನ್ನು ಡೈವರ್ಟ್ ಮಾಡ್ತಕ್ಕಂಥ ಪ್ರಯತ್ನ ಇವತ್ತು ಕಾಂಗ್ರೆಸ್ ಪಾರ್ಟಿ ಕಡೆಯಿಂದ ಆಗ್ತಾಯಿದೆ ಆದರೆ ಜನ ಕರ್ನಾಟಕದ ಜನತೆ ಏಳು ಕೋಟಿ ಜನ ಭಾಳ ಶಣಾರಿದ್ದಾರೆ ನೀವು ಎಷ್ಟೇ ಜನರ ಮನಸ್ಸನ್ನು ಅವ್ರನ್ನ ಡೈವರ್ಟ್ ಮಾಡೋಕೆ ಪ್ರಯತ್ನ ಮಾಡಿದ್ರು ಕೂಡ ಜನರಿಗೆ ನಿಜವಾದಂಥ ನೈತಿಕವಾಗಿರ್ತಕ್ಕಂಥ ಸಂಗತಿಗಳು ಗೊತ್ತಿದ್ದಾವೆ ಯಾಕೆಂದ್ರೆ ಇವತ್ತು ರಾಜ್ಯದಲ್ಲಿ ಒಂದು ಗುಂಡಿ ಆಗ್ಲಾರ್ದಂತ ಸರ್ಕಾರ ನಾವು ತೊಗೊಂಬಂದಿವೆ ಅನ್ನತಕ್ಕಂಥ ಮಾನಸಿಕ ಯಾತನೆಯಲ್ಲಿ ರಾಜ್ಯದ ಜನತೆ ಇದ್ದಾರೆ ಇವ್ರು ಏನೇ ಹೇಳಿದ್ರು ಕೂಡ ಜನರು ಬಹಳ ಸ್ಪಷ್ಟವಾದ ನಿರ್ಧಾರವನ್ನು ತೆಗೆದುಕೊಂತಾರ ಮುಂಬರ್ತಕ್ಕಂಥ ಸಪ್ ಅವ್ರಿಗೆ ಧೈರ್ಯ ಇದ್ರೆ ಲೋಕಲ್ ಬಾಡಿ ಎಲೆಕ್ಷನ್ ಅನ್ನ ದೊಡ್ಡ ಬೇಗ ಘೋಷಣೆ ಮಾಡಲಿ ಅವಾಗ ಗೊತ್ತಾಗೈತಿ ಇವ್ರದ್ದು ಏನು ಬಂಡವಾಳ ಐತೆ ಅನ್ನೋಂಥದ್ದನ್ನು ಸರ್ ಈಗ ನವೆಂಬರ್ ಇಪ್ಪತ್ತೊಂದಕ್ಕೆ ಸಿಎಂ ಜೋರಾಗಿ ಇದಕ್ಕೆ ಸಿಎಂ ಕೂಡ ಸಿಕ್ಕಾಪಟ್ಟೆ ಅಸಮಾಧಾನ ನೋಡಿ ನಿನ್ನೆ ನೀವೆಲ್ಲ ಮಾಧ್ಯಮ ಎತ್ತರು ಅವ್ರಿಗೆ ಕೇಳಿದಾಗ ಮುಖ್ಯಮಂತ್ರಿಗಳು ಭಾಳ ಗರಮಾಗಿ ಯಾರಪ್ಪ ನಿನಗ್ಯಾರು ಹೇಳ್ಯಾರ ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ದಾರೆ ಇದು ಕಾಂಗ್ರೆಸ್ ಪಾರ್ಟಿಯ ಆಂತರಿಕ ವಿಚಾರ ನಾವ್ಯಾರೋದ್ರಾಗ ಹಸ್ತಕ್ಷೇಪ ಮಾಡುವಂಥ ಅವಶ್ಯಕತೆ ಇಲ್ಲ ಅವ್ರದೇ ಹೈಕಮಾಂಡ್ ಐತಿ ಅವ್ರ ನಿರ್ಧಾರ ತೆಗೆದುಕೊಳ್ತಾರೆ ಆದರೆ ಇವತ್ತಿನ ಸಂಗತಿಗಳೇ ನೋಡಿದಾಗ ತಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾಗಲಿ ಅಥವಾ ಪ್ರಿಂಟ್ ಮೀಡಿಯಾದಲ್ಲಿ ಬಂದಿರತಕ್ಕಂಥ ಸಂಗತಿಗಳ ನೋಡಿದಾಗ ಕರ್ನಾಟಕದಲ್ಲಿ ಭಾಳ ದೊಡ್ಡದಾಗಿರ್ತಕ್ಕಂಥ ಬದಲಾವಣೆ ಗಾಳಿ ಬೀಸ್ತಾ ಇದೆ ಮನೆಯೊಂದು ಮೂರು ಬಾಗಿಲು ಅನ್ನತಕ್ಕಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಾರ್ಟಿ ಆಗಿದೆ ಒಂದು ಕಡೆ ಸಿದ್ದರಾಮಯ್ಯ ಬಣ ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಬಣ ಮೂರನೇದು ಸತೀಶ್ ಜಾರಕಿಹೊಳಿ ಬಣವಾಗಿ ಇವತ್ತು ಹೊರಗೆ ಹೋಮುವಂಥದ್ದು ಆಗಿದೆ ಹೀಗಾಗಿ ನನಗೆ ವಿಶ್ವಾಸ ಇರ್ತಕ್ಕಂಥ ಮತ್ತು ಕಾಂಗ್ರೆಸ್ಸಿನ ಬಲ್ಲ ಮೂಲಗಳಿಂದ ನೀವು ಬರಿತಿರ್ಲ ಹಂಗೆ ನನಗೆ ಬಲ್ಲ ಮೂಲಗಳಿಂದ ನೋಡಿದರೆ ನವಂಬರ್ ಹದಿನಾಲ್ಕರ ನಂತರ ಭಾಳ ದೊಡ್ಡ ಹಲ್ಚಲ್ ಕಾಂಗ್ರೆಸ್ ಪಾರ್ಟಿಯಲ್ಲಿ ಸಾಧ್ಯ ಆಗಿದೆ ನಾಯಕರು ಕೂಡ ಏನು ನೋಡಿ ಕಾಂಗ್ರೆಸ್ ಭಾರತೀಯ ಜನತಾ ಪಾರ್ಟಿ ಇವತ್ತು ಜನ ನಮ್ಗೆ ವಿರೋಧ ಪಕ್ಷವಾಗಿ ನೀವು ಮುನ್ನಡೆಸಬೇಕಂತಕ್ಕಂಥ ಆದೇಶವನ್ನ ಕರ್ನಾಟಕ ರಾಜ್ಯದ ಜನ ಕೊಟ್ಟರ ಒಂದು ವಿರೋಧ ಪಕ್ಷವಾಗಿ ರಚನಾತ್ಮಕ ಹೋರಾಟಗಳನ್ನು ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಐತಿ ಸರ್ಕಾರದ ಲೋಪ ದೋಷಗಳನ್ನು ಎತ್ತಿ ತೋರಿಸುವಂಥದ್ದು ನಮ್ಮ ಕಡೆ ಐತಿ ಆ ಎಲ್ಲ ಕೆಲಸ ಕಾರ್ಯಗಳನ್ನು ಭಾರತೀಯ ಜನತಾ ಪಾರ್ಟಿ ಒಟ್ಟಾಗಿ ಒಂದಾಗಿ ಮಾಡುವಂಥ ಕೆಲಸ ಮಾಡ್ತಾಯಿದೆ ನಮಗೆ ಯಾಕೆಂದರೆ ರೆಬಿಲ್ ಅನ್ನುವಂಥದ್ದೇನಿಲ್ಲ ನಾವೇನು ಮುಖ್ಯಮಂತ್ರಿ ಆಗುವ ಅವಶ್ಯಕತೆ ಇಲ್ಲಿಗೆ ಹೀಗಾಗಿ ಅವರ ಮಾಡಲಿ ಭಾರತೀಯ ಜನತಾ ಪಾರ್ಟಿ ಒಟ್ಟಾಗಿ ಒಂದಾಗಿ ಹೋಗುತ್ತೆ ನಮ್ಮ ದೇಶದ ಭಾರತೀಯ ಜನತಾ ಪಾರ್ಟಿ ಹೈಕಮಾಂಡು ಭಾಳ ಸುವ್ಯವಸ್ಥವಾಗಿ ನಡ್ಸ್ಕೊಂಡು ಹೋಗೋಂಥಾಗುತ್ತೆ ಯಾವುದೇ ರೀತಿಯಾದಂಥ ಭಿನ್ನಮತ ಭಿನ್ನ ಮಟ್ಟ ಇಲ್ಲ ಭಾರತೀಯ ಜನತಾ ಪಾರ್ಟಿ ಪಾರ್ಟಿ ವಿತ್ ಡಿಫ್ರೆನ್ಸ್ ಅಂತ ಹೇಳ್ತೀವಿ ನಾವು ಎಲ್ಲರ ವಿಷಯಗಳನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ ಈಗ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಇಲ್ಲ ಪ್ರತ್ಯೇಕ ಮೀಟಿಂಗ್ ನೋಡಿ ಪ್ರತ್ಯೇಕ ಮೀಟಿಂಗ್ ಅವ್ರವ್ರು ಸೇರ್ತಿರ್ತಾರ ಈಗ ನಾವು ಹುಬ್ಬಳ್ಳಾಗ ನಾನು ಪ್ರಹ್ಲಾದ್ ಜೋಶಿ ಅರವಿಂದ್ ಬೆಲ್ಲರ್ ಸೇರಿದ್ರೆ ಪ್ರತ್ಯೇಕ ಮೀಟಿಂಗ್ ಅಂದ್ರೆ ಹೆಂಗಾಗುತ್ತೆ ಸಾಧ್ಯ ಇಲ್ಲ ಅದು ಒಂದು ಪಾರ್ಟಿ ಈ ಪ್ರಹ್ಲಾದ್ ಜೋಶಿರ್ ಕಲ್ ಅವ್ರ ಮನೆಗೆ ನಾನು ಕುಂದಿರ್ತೀನಿ ಅರವಿಂದ ಕುಂದಿರ್ತಾರ ಶಂಕರ್ ಪಟೀಲು ಬರ್ತಾರ ಎಲ್ಲರೂ ಬರ್ತಾರೆ ಅದಕ್ಕೆ ಮೀಟಿಂಗ್ ಅಂತ ಹೇಳೋಕ್ಕಾಗಲ್ಲ ಅವರೆಲ್ಲರೂ ಒಟ್ಟಾಗಿ ಒಂದಾಗೆ ಮಾಡುವಂಥ ಕೆಲಸ ಆಗತ್ತೆ ಸಿ ಎಂ ಸ್ಥಾನ ಖಾಲಿ ಇಲ್ಲ ಕೂಡ ನಾನು ಈಗ ಅವ್ರ ಹೇಳಿಕೆಯಿಂದ ಒಂದಂತ ಸ್ಪಷ್ಟ ಆಗುತ್ತೆ ಮುಖ್ಯಮಂತ್ರಿಗೆ ಗಾದೆ ಚೇಂಜ್ ಆಗುವಂತ ಪ್ರಯತ್ನ ಐತೆ ಅನ್ನೋಂಥದ್ದು ಅವ್ರ ಹೇಳಿಕೆಯಿಂದ ಆಗುತ್ತೆ ಯಾಕಂದ್ರೆ ಡಿಸಿಎಂ ಕಡೆ ನಾವು ಹೋಳ್ತೀವಿ ಅಂತಂದ್ರೆ ಮುಖ್ಯಮಂತ್ರಿ ಗಾದಿ ಸ್ಥಾನ ಪಲ್ಲಟ ಆಗ್ತಿರ್ಬೋದು ಹೀಗಾಗಿ ಆ ಕಾರಣಕ್ಕಾಗಿ ಮುಖ್ಯಮಂತ್ರಿಗಳು ಹೇಳಿರ್ಬೋದು ಅದು ಕಾಂಗ್ರೆಸ್ ಹೈಕಮಾಂಡ್ ಬಿಟ್ಟಿರ್ತಕ್ಕಂಥ ತೀರ್ಮಾನ ಡಿ ಕೆ ಶಿವಕುಮಾರ್ ಅವರು ಮಾಡ್ತಾರೋ ಯಾರು ಮಾಡ್ತಾರೋ ಎಂತ ಮಾಡ್ತಾರೋ ನನಗೆ ಹಂಗೆ ಗೊತ್ತಿಲ್ಲ ಯಾಕಂದ್ರೆ ಅವ್ರ ಪಾರ್ಟಿ ಆಂತರಿಕ ವಿಚಾರ ನಾನು ಆಗಲೇ ಹೇಳಿದ್ದೀನಿ ಆದರೆ ಬದಲಾವಣೆ ಮಾತ್ರ ನಿಶ್ಚಿತ